Praise Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸುವವನಾಗಿದ್ದೇನೆ. ಇದರಿಂದ ವಾಕ್ಯ ಭಾಗಕ್ಕಾಗಿ ಪ್ರಕಟಣೆ ಪುಸ್ತಕ ಮೂರನೇ ಅಧ್ಯಾಯ ಇಪ್ಪತ್ತ ಒಂದನೇ ವಚನವನ್ನ ತೆಗೆದುಕೊಂಡಿದ್ದೇವೆ. ನಾನು ಜಯ ಹೊಂದಿ ನನ್ನ ತಂದೆಯೊಡನೆ ಸಿಂಹಾಸನದಲ್ಲಿ ಕೂತುಕೊಂಡೆನು, ಹಾಗೆಯೇ ಜಯ ಹೊಂದುವವನನ್ನ ನನ್ನೊಡನೆ ಸಿಂಹಾಸನದಲ್ಲಿ ಕೂತುಕೊಳ್ಳುವಂತೆ ಮಾಡುವೆನು ಎಂಬುದಾಗಿ. ಪ್ರಿಯರೇ, ವಾಕ್ಯ ಹೇಳುವ ಹಾಗೆ ಯೇಸು ಕ್ರಿಸ್ತನು ಜಯ ಹೊಂದಿ ಆತನು ಎಲ್ಲ ಹೋರಾಟಗಳ ಮಧ್ಯದಲ್ಲಿ, ಕಷ್ಟಗಳ ಮಧ್ಯದಲ್ಲಿ, ನಿಂದೆ ಅವಮಾನಗಳ ಮಧ್ಯದಲ್ಲಿ ಆತನು ಜಯ ಹೊಂದಿದ್ದಾನೆ. ಆತನು ಈ ಲೋಕದಲ್ಲಿ ಜೀವಿಸುವಾಗ ನಾವು ನೋಡ್ತೇವೆ ಪ್ರಿಯರೇ, ಆತನು ಚಾಟಿಯ ಏಟುಗಳನ್ನು ಹೊಡೆಸಿಕೊಂಡನು, ಅನೇಕರಿಂದ ಆತನು ಹೊಗಳಿಸಿಕೊಂಡನು, ನಿಂದೆ ಅವಮಾನಗಳನ್ನ ಪಟ್ಟ ಪಟ್ಟನು. ಅದೇ ರೀತಿಯಲ್ಲಿ ಈ ಮುಂಜಾನೆ ದೇವರು ವಾಕ್ಯ ಹೇಳ್ತದೆ, ನಾನು ಜಯ ಹೊಂದಿ ತಂದೆಯೊಡನೆ ಸಿಂಹಾಸನದಲ್ಲಿ ಕೂತುಕೊಂಡೆನು, ಹಾಗೆಯೇ ಜಯ ಹೊಂದುವವನನ್ನ ನನ್ನೊಡನೆ ಸಿಂಹಾಸನದಲ್ಲಿ ಕೂತುಕೊಳ್ಳುವಂತೆ ಮಾಡುವೆನೆಂಬುದಾಗಿ. ಅದೇ ರೀತಿಯಲ್ಲಿ ಪ್ರಿಯರೇ, ವಾಕ್ಯ ಹೇಳುವ ಹಾಗೆ ನಾವು ಕೂಡ ಪ್ರತಿದಿನವೂ ನಮ್ಮ ಜೀವಿತದಲ್ಲಿ ಬರುವಂತ ಎಲ್ಲ ಹೋರಾಟಗಳ ಮಧ್ಯದಲ್ಲಿ, ಸಮಸ್ಯೆಗಳ ಮಧ್ಯದಲ್ಲಿ, ಕಷ್ಟಗಳ ಮಧ್ಯದಲ್ಲಿ ನಾವು ಜಯ ಹೊಂದಬೇಕು. ಯಾಕೆಂದ್ರೆ ದೇವರು ವಾಕ್ಯ ಹೇಳ್ತದೆ, ನಾನು ಜಯ ಹೊಂದಿದ್ದೇನೆಂಬುದಾಗಿ. ಅದೇ ರೀತಿ ನಾವು ಪ್ರತಿದಿನವೂ ಬರುವಂತ ಹೋರಾಟಗಳಲ್ಲಿ ಜಯ ಹೊಂದಿ ನಾವು ಆತನೊಡನೆ ಸಿಂಹಾಸನದಲ್ಲಿ ಕುಳಿತುಕೊಳ್ಳುವುದಕ್ಕೆ ಕರ್ತನು ನಮಗೆ ಸಹಾಯ ಮಾಡುವವನಾಗಿದ್ದಾನೆ ಪ್ರಿಯರೇ. ಆ ಕಾರಣದಿಂದ ನಮ್ಮ ಜೀವಿತದಲ್ಲಿ ಬರುವಂತ ಎಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ನಾವು ಜಯ ಹೊಂದೋಣ. ಕರ್ತನು ತಾನೇ ನಮ್ಮನ್ನ ಬಲಪಡಿಸುವವನಾಗಿದ್ದಾನೆ. ಕರ್ತನು ನಮಗೆ ಜಯವನ್ನು ಕೊಡುವವನಾಗಿದ್ದಾನೆ. ಸೊ ಈ ವಾಕ್ಯ ಹೇಳುವ ಹಾಗೆ ಪ್ರಿಯರೇ, ಆತನು ಸಿಂಹಾಸನದಲ್ಲಿದ್ದಾನೆ, ನಮಗೋಸ್ಕರ ವಿಜ್ಞಾಪನೆಗಳನ್ನ ಮಾಡ್ತಾನೆ, ನಮಗೋಸ್ಕರವಾಗಿ ಪ್ರಾರ್ಥನೆಗಳನ್ನ ಮಾಡ್ತಾನೆ, ನಮ್ಮನ್ನ ಕಾಯುವವನಾಗಿದ್ದಾನೆ, ನಮ್ಮನ್ನ ನಡೆಸುವವನಾಗಿದ್ದಾನೆ. ಸೊ ಅದರಿಂದ ಪ್ರತಿದಿನದ ಜೀವಿತದಲ್ಲಿ ನಾವು ಬರುವಂತ ಎಲ್ಲ ಸಮಸ್ಯೆಗಳ ಮೇಲೆ ಜಯ ಹೊಂದಿ ಆ ಸಿಂಹಾಸನವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನಾವು ಬಯಸೋಣ. ದೇವರು ತಾನೇ ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಮುಂಜಾನೆ ಸಮಯದಲ್ಲಿ ವಾಕ್ಯವನ್ನ ಕೇಳಿಸಿಕೊಳ್ತಿರತಕ್ಕಂಥ ನಿನ್ನ ಮಕ್ಕಳನ್ನ ಮುಟ್ಟಬೇಕು ಕರ್ತನೆ. ಪ್ರತಿದಿನವೂ ಬರುವಂತ ಎಲ್ಲ ಹೋರಾಟಗಳ ಮಧ್ಯದಲ್ಲಿ ಅವರು ಜಯ ಹೊಂದುವ ಹಾಗೆ, ಅನಾರೋಗ್ಯಗಳ ಮೇಲೆ ಜಯ ಹೊಂದುವ ಹಾಗೆ, ಕಷ್ಟಗಳ ಮೇಲೆ ಜಯ ಹೊಂದುವ ಹಾಗೆ ನೀನು ಅವರಿಗೆ ಸಹಾಯ ಮಾಡು ಸ್ವಾಮಿ. ನೀನು ಜಯ ಹೊಂದಿದ ಹಾಗೆ ನಾವು ಕೂಡ ಜಯ ಹೊಂದುವುದಕ್ಕೆ ನಮಗೆ ಶಕ್ತಿಯನ್ನು ಕೊಡಬೇಕು. ಈಗ ಕೇಳಿಸಿಕೊಳ್ತಿರತಕ್ಕಂಥ ಪ್ರತಿ ಒಬ್ಬೊಬ್ಬರ ಜೀವಿತಗಳು ಜಯ ಹೊಂದುವ ಹಾಗೆ, ಈ ದಿನದಲ್ಲಿ ಅವರಿಗೆ ಬರುವಂತ ಎಲ್ಲ ಶೋಧನೆಗಳ ಮೇಲೆ ಜಯ ಹೊಂದುವ ಹಾಗೆ, ಕಷ್ಟಗಳ ಮೇಲೆ ಜಯ ಹೊಂದುವ ಹಾಗೆ ನೀನವರನ್ನ ಬಲಪಡಿಸು, ಆಶೀರ್ವದಿಸು ಸ್ವಾಮಿ. ಅವರ ವಿರುದ್ಧವಾಗಿ ಬರುವಂತ ವೈರಿಗಳನ್ನ ಬಡಿದೋಡಿಸೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ನೀನು ನಮಗಾಗಿ ಯುದ್ಧ ಮಾಡುವವನಾಗಿದೆ, ನೀನು ನಮ್ಮನ್ನು ನಡೆಸುವವನಾಗಿದ್ದಿ ಕರ್ತನೆ. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ. ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದ ದೇವರೇ, ಆಮೇನ್. Praise the Lord. God bless you.